ಎಲ್ಲ ಭಾಷೆಯನ್ನು ಪ್ರೀತಿಸು, ಕನ್ನಡ ಭಾಷೆಯನ್ನು ಪೂಜಿಸು, ಪೂಜಿಸೋದು ಆರಾಧಿಸು. This is to certify that Reality International Sports Academy has been assessed for our guideline. Doctor Kodaganti Sandeep Kumar, Nirmal District, Telangana, India. ನಮ್ಮ ಕನ್ನಡಿಗರ ಹೆಮ್ಮೆ ಡಾಕ್ಟರ್ ಮುಕುಂದ ಸರ್. ಮೇಡಮ್, ಒಂದು ನಿಮಿಷ ಸೈಲೆಂಟ್ ಪ್ಲೀಸ್, ಒಂದೇ ಐದು ನಿಮಿಷ ಆಗೋಯ್ತು last. This is to certify that on behalf of Reality International Sports Academy has been assessed as per our guidelines. Doctor Mukunda, Bangalore, Karnataka, India, is a famous astrologer and social service gentleman. Past twenty-five years his service in the field of Jyotisha. Today onwards, he is a new world record holder on behalf of Reality Book of World Records, New Delhi, India. Sir, congratulations. ಇದಾದ ನಂತರ ನಮ್ಮ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಸೇವಾ ಯೋಧ ರತ್ನ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೀವಿ. ಕಂಗ್ರ್ಯಾಚುಲೇಷನ್ ಸರ್, ನಿಮ್ಮ ಒಂದು ಸಾಧನೆ ಹೀಗೆ ವಿಶ್ವದಾದ್ಯಂತ ಪಸರಿಸಲಿ ಅಂತ ಹೇಳ್ತಾ, ನಿಮ್ಮ ಎಲ್ಲ ಸಾಧನೆಗಳು ನಿಮ್ಮ ಸಾಧನೆಗಳು ನಮ್ಮ ಕರ್ನಾಟಕವನ್ನು ಉಳಿಸುವಂತಹ ಕರ್ನಾಟಕವನ್ನು ಉಳಿಸುವಂತಹ ಕೆಲಸ ಆಗಲಿ. Reality International Sports Academy has been assessed for our guidelines. Doctor Marimuthu, Tamil Nadu, India. Sir, இப்போ வந்து நான் தமிழ்ல பேசுறேன் ಸರ್, ಯಾಕೆಂದ್ರೆ ಕನ್ನಡಿಗರು ಮಾತ್ರನೇ ಎಲ್ಲ ಭಾಷೆ ಮಾತಾಡುವಂಥದ್ದು. ನಾವೆಲ್ಲ ಕಡೆ ಹೋಗ್ತಾ ಇರ್ತೀವಲ್ಲ, ಅದಕ್ಕೆ ನಮ್ಮ ಭಾರತ ಅನ್ನೋದು ಗ್ರೇಟ್ ಅಂತ ಹೇಳ್ತೀವಿ. ಎಲ್ಲ ಭಾಷೆನೂ ತಿಳ್ಕೊಂಡಿರ್ತೀವಿ ನಾವು. ಅವ್ರಿಗೆ ಯಾವ ಭಾಷೆಗೆ ನಾವು ಗೌರವ ಕೊಡ್ತೀವೋ ನೋಡಿ, ಅವ್ರಿಗೆ ಎಷ್ಟು ಖುಷಿ ಆಯ್ತು. ಹೊರಗಡೆ ತಮಿಳ್ನಾಡಿಂದ ಬಂದು, ಆಂಧ್ರದಿಂದ ಬಂದು ನಮ್ಮ ಈ ವರ್ಲ್ಡ್ ರೆಕಾರ್ಡ್ ತಗೋಬೇಕು ಅಂತಂದಾಗ ಮುಂದೆ ಎಲ್ಲ ನಿಮ್ಗೆ ಸಾಧ್ಯನೇ ಇರಲಿಲ್ಲ. ನಾನು ಗಿನ್ನಿಸ್ ದಾಖಲೆ ಮಾಡಿ ಬಂದಾಗ ನಮ್ಮನ್ನ ಯಾರು ನೋಡೋರೇ ಇಲ್ಲ. ಯಾರಾದ್ರು ಅಭಿಷೇಕ್.
I am very happy to announce, ma'am, she is a very good lady, very legendary lady. Why? Because ಇಷ್ಟು ವರ್ಷ ಏಜ್ ಆಗಿದ್ರು ಕೂಡ ಅವ್ರ ಸಮಾಜ ಸೇವೆ ಇವತ್ತಿನವರೆಗೂ ನಡೀತಾನೆ ಇದೆ. ಇವತ್ತು ಅವ್ರು I C U ಇರೋದ್ರಿಂದ ಅವ್ರ ಪರವಾಗಿ ನಮ್ಮ ವಸುಧಾ ಮೇಡಮ್ ಅವ್ರು ತಗೋತಾ ಇದ್ದಾರೆ. ಕಂಗ್ರ್ಯಾಚುಲೇಷನ್. ಎರಡು ಎರಡು ನಿಮಿಷ ಸ್ವಲ್ಪ ನಿಶಬ್ದತೆ ಪ್ಲೀಸ್. ಮುಂದುವರಿತಾ ಇದ್ದೀವಿ. ಆ, ಏಳಿಗೆ ಇದೇ ಥರ ಎಲ್ಲ ಕಡೆ ಹರಡಲಿ. Thank you very much sir, ಧನ್ಯವಾದಗಳು. ಶುಭವಾಗಲಿ, ಜಯವಾಗಲಿ ಸರ್. ನಮ್ಮ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ ಪ್ರತಿಯೊಂದು ಸೇವೆಗಳಲ್ಲೂ ಅವರು ಖುದ್ದಾಗಿ ನಿಂತು ಎಲ್ಲ ಅವ್ರ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲೇನೆ ಅವರು ಪ್ರೋಗ್ರಾಮ್ಸ್ ಎಲ್ಲ ಕೊಟ್ಟಿದ್ದಾರೆ, ಒಳ್ಳೊಳ್ಳೆ ಪ್ರಶಂಸೆಗಳನ್ನ ಪಡೆದಿದ್ದಾರೆ. ಇವರ ಸಾಧನೆ ಅಷ್ಟೇ ತುಂಬಾ ತುಂಬಾ ಇದೆ. ಕರ್ನಾಟಕ ಸರ್ಕಾರ ಅವರನ್ನ ಗುರುತಿಸಬೇಕು, ದೊಡ್ಡ ದೊಡ್ಡ ಪ್ರಶಸ್ತಿಗಳನ್ನ ಕೊಡುವಂತರಾಗಬೇಕು. ನಿಮ್ಮ ಚಪ್ಪಾಳೆ ಒಂದಿದ್ರೆ ಏನ್ ಬೇಕಾದ್ರೂ ಸಾಧ್ಯ.
ವಸ್ತವೈ ವೇದೈ ಸಾಂಗ ಪದಕರ್ಮೋಪನಿಷದೈ ಗಾಯಂತಿ ಯಂ ಸಾಮಗಃ ಜ್ಞಾನಾವಸ್ಥಿತ ತದ್ಗತೇನ ಮನಸಾಂ ಪಶ್ಯಂತಿ ಯಂ ಯೋಗಿನಂ ಯಶಾಂತಂ ನ ಸುರಾಸುರಗಣಂ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಥಮದಲ್ಲಿ ಭಾರತಾಂಬೆಗೆ ನಡೆದವರಿಗೆ ಅನಂತ ನಮನಗಳನ್ನು ಸಮರ್ಪಿಸಿ, ಭುವನೇಶ್ವರಿ ತಾಯಿಗೆ ಅನಂತ ನಮನಗಳನ್ನು ಸಮರ್ಪಿಸಿ, ಇವತ್ತಿನ ದಿವಸ ವರ್ಲ್ಡ್ ರೆಕಾರ್ಡ್ ಅಂತಕ್ಕಂತಹ ಒಂದು ಸಮಿತಿಯನ್ನು ರಚಿಸಿ ಎಲೆಮರೆ ಕಾಯಿಯಂತೆ ಸಮಾಜ ಸೇವೆಯನ್ನು ಮಾಡ್ತಾ ನಿಸ್ವಾರ್ಥ ಸೇವೆಯನ್ನು ಇರತಕ್ಕಂಥ ಅನೇಕರನ್ನ ಗುರುತಿಸುವುದು ಯಾವ ಮಹನೀಯರಿಗೂ ಆಗ್ತಾ ಇರೋದಿಲ್ಲ. ಅಂಥವರಲ್ಲಿ ಈ ನಮ್ಮ ಕರಾಟೆ ಸರ್ ಮಾಡಿರ್ತಕ್ಕಂಥ ಒಂದು ಸಾಧನೆ ಬಹು ದೊಡ್ಡದು. ಈ ಒಂದು ಸಂಸ್ಥೆ ಉತ್ತರೋತ್ತರವಾಗಿ ಬೆಳೆದು ಅಲ್ಲ ಮೂರ್ತಿ ಪ್ರತಿಷ್ಠಾಪನೆಗೆ ನಮ್ಮ ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯಿಂದ ಏಕೈಕ ಮಹಾಸ್ವಾಮೀಜಿಯವರಾಗಿ ನಾವು ಆಹ್ವಾನಿತರಾಗಿ ಹೋಗಿದ್ದು ನಮ್ಮೆಲ್ಲರ ಭಾಗ್ಯ ಅಂತಕ್ಕಂಥ ಮಾತನ್ನ ಈ ಪ್ರಶಸ್ತಿಯಲ್ಲಿ ಹೇಳ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಮೊನ್ನೆ ದೆಹಲಿಯಲ್ಲಿ ಸಂತ ಸಮಾವೇಶದಲ್ಲಿ ಒಂದು ಗ್ರಂಥವನ್ನು ಪಾರಾಯಣ ಮಾಡಬೇಕಂತಕ್ಕಂಥ ಒಂದು ಸದಿಚ್ಛೆ ಇತ್ತು. ಅಲ್ಲಿ ನಾಲ್ಕು ರಾಜ್ಯದ ಪಂಡಿತರು ಕೂತ್ಕೊಂಡಿದ್ರು. ಆ ನಾಲ್ಕು ರಾಜ್ಯದ ಪಂಡಿತರಲ್ಲಿ ಕರ್ನಾಟಕದ ಪಂಡಿತರಲ್ಲಿ ನಾವೊಬ್ಬರು ಆಯ್ಕೆಯಾಗಿ ಬಸವ ಪುರಾಣವನ್ನ ಬಸವ ಪುರಾಣವನ್ನ ಮೂರು ತಿಂಗಳು ಹೇಳಿದ್ರು ಮುಗಿತಾ ಇಲ್ಲ. ಆದರೆ ಅದನ್ನು ಒಂದು ನಲವತ್ತೆಂಟು ನಿಮಿಷದಲ್ಲಿ ಪಾರಾಯಣ ಮಾಡತಕ್ಕಂಥ ಸ್ವಾಮೀಜಿಯವರಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಕೈಲಾಸನಾಥ ಸ್ವಾಮೀಜಿಯವರು ಅಂತಕ್ಕಂಥ ಮಾತನ್ನ ಇವತ್ತು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇವೆ. ನೀವು ಕೊಟ್ಟಿರ್ತಕ್ಕಂಥ ವರ್ಲ್ಡ್ ರೆಕಾರ್ಡ್ ಆ ಬಸವೇಶ್ವರ ಹಾಗೂ ಈ ನಾಡಿನ ಸರ್ವ ದೇವತೆಗಳ ಪಾದಕ್ಕೆ ಸಮರ್ಪಿತವಾಗಲಿ ಅಂತಕ್ಕಂಥ ಮಾತನ್ನ ಹೇಳಿ ಈ ಒಂದು ಪ್ರಶಸ್ತಿಯನ್ನು ಅತ್ಯಂತ ಗೌರವದಿಂದ ನಾವು ಸ್ವೀಕರಿಸ್ತಾ ಇದ್ದೇವೆ.
ಕೊಡ್ತಾರ ಅಂತಾನೂ ಅದು ಗೊತ್ತಿಲ್ಲ ನಮಗೆ. ಕೈಯಿಂದ ಹಾಕ್ತಾರೋ ಯಾರ ಹತ್ರ ಇಸ್ಕೋತಾರೋ ಒಂದು ಗೊತ್ತಿಲ್ಲ. ನಿಜವಾಗ್ಲೂ ಅವರ ಸೇವೆ ನಾವು ಈ ವರ್ಲ್ಡ್ ರೆಕಾರ್ಡ್ ಕೊಡ್ತಾ ಇರೋದಕ್ಕೆ ನಾವು ಹೆಮ್ಮೆ ಪಡ್ತಾ ಇದ್ದೀವಿ ಮೇಡಮ್. ನೋಡಿ, ಅವರು ಹಾಡು ಹೇಳ್ತಾರಂತೆ, ಬಟ್ ಇಲ್ಲಿ ಹಾಡು ಹೇಳ್ತಾರ ಇಲ್ಲ. ನೆಕ್ಸ್ಟ್ ನಮ್ಮ ಬನ್ನಿ ಸರ್, ಮುಂದೆ ಬಂದ್ಬಿಡಿ ಸರ್. ನೀವು ನೀವು ಏನ್ ತೆಗಿತೀರೋ ನಮ್ಮ ಚಾನಲ್ಗೆ ಅದೇ ಅದೇನೆ ಬರುತ್ತೆ. ನಮ್ಮ ಒಂದು ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಅವರಿಗೆ ಈ ದಿನ ಸೇವಾ ಯೋಧ ರಾಜ್ಯ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ. ಹಾಗೆ ನಮ್ಮ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ಅಲ್ಲಿ ನಾವು ಯಾವುದೇ ರೀತಿಯಾದಂತಹ ಚಾರ್ಜಸ್ ಆಗಲಿ, ಫೀಸ್ ಆಗಲಿ, ಡೊನೇಷನ್ ಆಗಲಿ ತಗೊಂಡು ಈ ಸ್ಟೇಟ್ ಅವಾರ್ಡ್ ಎಲ್ಲ ಕೊಡೋದಿಲ್ಲ. ಯಾರು ಸಾಧನೆ ಮಾಡಿರ್ತಾರೋ, ಸೇವೆ ಮಾಡಿರ್ತಾರೋ ಅವ್ರವ್ರ ಮನೆಗೆ ಹೋಗಿ ನಾವು congratulation sir, congratulation. Thank you sir, thank you. This is to you only came correct time, like a military system. And this is to certify that Riyadh International Sports Academy has been assessed for our guidelines, Doctor Koppula Vijay Kumar, Kadapa, Andhra Pradesh. Mostly ಬರಲ್ಲ. Smile please. And our cultural secretary Doctor Nandan sir going to honor Seva Yodha Ratna Rajya Prashasti on behalf of Karnataka Youth Welfare Association. Uh, doctorate, renowned singer, May fifteenth, two thousand nineteen, Bangalore International Peace University, Germany. He has awarded on doctorate and popular singer Shashidhar Kote, recognizing his musical achievements during the convocation ceremony of the university recently at Pondicherry. Being a professional singer since twenty-five years, Shashidhar Kote sir has uh, given more than five thousand music program and he received wide appreciation. He has received many more prestigious award, and I'm very happy to happy to announce that today onwards you are a new world record holder. ಎಲ್ಲ ಭಾಷೆಯನ್ನು ಪ್ರೀತಿಸು, ಕನ್ನಡ ಭಾಷೆಯನ್ನು ಪೂಜಿಸು, ಪೂಜಿಸೋದು ಆರಾಧಿಸು.
ಆರಾಧಿಸಿ.
ಹೃದಯಪೂರ್ವಕವಾದ ಧನ್ಯವಾದಗಳು. ಅಭಿನಂದನೆ ಸರ್, ಶುಭವಾಗಲಿ, ನಿಮ್ಮ ಸೇವೆ ನಿರಂತರವಾಗಿರಲಿ. ಮೇಡಮ್, ಎಲ್ಲ ಬನ್ನಿ, I D card.
Bharat ಮಾತಾ ಕಿ. ಕನ್ನಡ ತಾಯಿ ಭುವನೇಶ್ವರಿಗೆ.
Sir, ಇವ್ರು ಕಾಣ್ತಾ ಇಲ್ಲ ಮೇಡಮ್, ಕಾಣ್ತಾ ಇಲ್ಲ ನೀವು.
ಶ್ರೀನಾಥ್ ಅವರಿಗೆ ಎಲ್ಲ ರೀತಿಯಲ್ಲಿ ಒಳ್ಳೇದಾಗ್ಲಿ. ಮತ್ತು ಇಡೀ ಕುಟುಂಬ, ಈ ಕುಟುಂಬ ಜೊತೆ ನಾವು ಯಾವತ್ತೂ ಇದ್ದೀವಿ ಅಂತ ಹೇಳ್ತೀನಿ. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ನಮ್ಮ ಸಂಸಾರ ಆನಂದ ಸಾಗರ.
ರಿಯಾಲಿಟಿ ಚಾನೆಲ್ನ ಸಂಸ್ಥಾಪಕರು, ಮುಖ್ಯ ಸಂಪಾದಕರು ಹಾಗೂ ನಾಲ್ಕು ಬಾರಿ ವಿಶ್ವ ದಾಖಲೆಯನ್ನು ಪಡೆದಂತಹ ಕರಾಟೆ ಶ್ರೀನಾಥ್ ಅವರಿಗೆ ಮುಖ್ಯ ಅತಿಥಿಗಳಾದಂತಹ ಶ್ರೀ ಶಶಿಧರ್ ಕೋಟೆರವರಿಂದ ದಯವಿಟ್ಟು ಐಡೆಂಟಿ ಕಾರ್ಡ್ ವಿಷಯ ಮಾಡಿ.
ನೀವೆಲ್ಲ ಬಂದಿರೋರೆಲ್ಲ ಇವತ್ತಿನ ದಿವಸ ಒಂದು ಹನ್ನೆರಡು ಜನ ವಿಶ್ವ ದಾಖಲೆಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಬಾಕಿ ಮೂವತ್ತೆರಡು ಜನ ಸೇವಾ ಯೋಧ ರತ್ನ ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಇವರು ಮಾಡ್ದರ ಕೆಲಸ ಇಲ್ಲ, ಮಾಡ್ದರ ಸೇವಾ ಇಲ್ಲ ಕೊಂಡಿರ್ತಾರೆ. ಧನ್ಯವಾದಗಳು madam, thank you very much. ತದನಂತರ ಸರ್ ಪ್ಲೀಸ್. ಹಾಗೂ ನನ್ನ ಕನ್ನಡ ತಾಯಿ ಭುವನೇಶ್ವರಿಗೂ ನಿಮ್ಮಿಂದ ಒಂದು ಪುಷ್ಪಾರ್ಚನೆ ಆಗಲಿ ಸರ್. ನನ್ನ ಕನ್ನಡ ತಾಯಿಗೆ ಜಯವಾಗಲಿ, ಶುಭವಾಗಲಿ. ನಮ್ಮ ಡಾಕ್ಟರ್ ವಿಷ್ಣು ಸರ್ ಒಂದು ಹೇಳ್ತಾ ಇದ್ರು. ಧನ್ಯವಾದಗಳು ಸರ್, ನಿಮ್ಮ ಸೇವೆ ಹೀಗೆ ಮುಂದುವರಿತಾ ಇರಲಿ. ನಮ್ಮ ಪ್ರಕಾಶ್ ಭಾರದ್ವಾಜ್ ಅವರು ಅವರ ಸಾಧನೆಯನ್ನು ಹೇಳ್ತಾ ಹೋಯ್ತು ಅಂದ್ರೆ ಅವ್ರ ಮನೆಯಲ್ಲಿ ಒಂದು ಸುಮಾರು ನೂರೈವತ್ತು ಇನ್ನೂರು ಪ್ರಶಸ್ತಿಗಳನ್ನು ಪಡೆಸಿದ್ದಾರೆ. ದುನಿಯಾ ವಿಜಯ್ ಅವರಿಗೆ ಇವರೇ ಮೊದಲು ಇವರೇ ಟ್ರೈನರ್ ಆಗಿದ್ರು. ಅವ್ರನ್ನ ಕರ್ಕೊಂಡು ಹೋಗಿ ಮಿಸ್ಟರ್ ಕರ್ನಾಟಕ ಅಂತ ಕೊಡಿಸಿದ್ದೇ ಇವರೇ. ಆದ್ರೂ ಎಲೆಮರೆ ಕಾಯಿ ತರ ಇರ್ತಾರೆ. ಲಾಸ್ಟ್ ಟೈಮ್ ನೈಜೀರಿಯಾ ಯೂನಿವರ್ಸಿಟಿಯವರು ಅವ್ರಿಗೆ ಆನರರಿ ಡಾಕ್ಟರೇಟ್ ಪ್ರಶಸ್ತಿಯನ್ನು ಕೊಟ್ಟಿರ್ತಾರೆ. ಬಹಳ ಒಂದು ನಮ್ಮ ಸನಾತನ ಧರ್ಮವನ್ನ, ಹಿಂದೂ ಧರ್ಮವನ್ನ ಎಲ್ಲ ಕಡೆ ಅವರು ಪಸರಿಸ್ತಾ ಇದ್ದಾರೆ. ಮೊನ್ನೆ ಅವರು ಮುಲಕನಾಡು ಬ್ರಾಹ್ಮಣ ಸಂಘಕ್ಕೆ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದರು, ನಿರ್ದೇಶಕ ಸಾರಿ ನಿರ್ದೇಶಕರಾಗಿ ಆಯ್ಕೆಯಾದರು. ಬಹಳ ಖುಷಿ ಇದೆ. ಅಂದ್ರೆ ಅವರು ಜಾತ್ಯತೀತವಾಗಿ ಎಲ್ಲರ ಸೇವೆ ಮಾಡ್ತಾ ಇರ್ತಾರೆ. ಅವ್ರ ಕೈಲಿ ಏನಾಗುತ್ತೋ ಆ ಸೇವೆನ ನಿಷ್ಕಲ್ಮಶವಾಗಿ ಮಾಡ್ತಾರೆ. ಧನ್ಯವಾದಗಳು ಸರ್, ಒಳ್ಳೆಯದಾಗಲಿ ನಿಮಗೆ. ವಸುಧಾ ಮೇಡಮ್ ಅವರು.
ನಮಗಾಧಾರ ಆ ದೈವ ತಂದ ವರದಿಂದ ಬಾಳೆ ಬಂಗಾರ, ನಮ್ಮ ಸಂಸಾರ ಆನಂದ ಸಾಗರ. ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ, ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ
ಆನಂದ ಸಾಗರ.
ಭಾರತ್ ಮಾತಾ ಕಿ, ಕನ್ನಡ ತಾಯಿ ಭುವನೇಶ್ವರಿಗೆ.
ಜೈ.
ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ. ಜೈ ಜವಾನ್, ಜೈ ಜವಾನ್. Great sir.